ಆತ್ಮೀಯ ಸಂಗಾತಿಗಳೇ, ಇವತ್ತು ಹದಿನೆಂಟನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಾವು ಪಕ್ಷದ ಸಂಸ್ಥಾಪನಾ ದಿನವನ್ನು ಆಚರಿಸ್ತಾ ಇದ್ದೇವೆ. ನನ್ನ ವತಿಯಿಂದ ಹಾಗೂ ರಾಜ್ಯದ ಎಲ್ಲ ಹೊಣೆಗಾರರ ವತಿಯಿಂದ ತಮ್ಮೆಲ್ಲರಿಗೂ ಸಂಸ್ಥಾಪನಾ ದಿನದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕೇವಲ ಒಂದು ರಾಜಕೀಯ ಪಕ್ಷ ಅಲ್ಲ, ಬದಲಿಗೆ ಇದು ಒಂದು ರಾಜಕೀಯ ಆಂದೋಲನ. ಈ ಒಂದು ಸ್ಪಷ್ಟತೆ ನಮ್ಮೆಲ್ಲರಲ್ಲಿ ಇರಬೇಕು. ಇಲ್ಲದಿದ್ದರೆ ನಾವೆಲ್ಲರೂ ಅಥವಾ ನಮ್ಮಲ್ಲಿ ಕೆಲವರಿಗೆ ನಿರಾಶೆ ಆಗುವಂತಹ ಸಾಧ್ಯತೆ ಇದೆ. ನಾವು ಹದಿಮೂರು ವರ್ಷ ಕಳೆದು ಹದಿನಾಲ್ಕನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದೇವೆ. ಆದರೆ ಇನ್ನೂ ತನಕ ಯಾವುದೇ ರೀತಿಯ ದೊಡ್ಡದಾದ ನಮಗೆ ಫಲಿತಾಂಶ ಸಿಕ್ಕಿಲ್ಲ, ನಾವು ಯಶಸ್ವಿ ಆಗಿಲ್ಲ ಅನ್ನುವಂತಹ ಆ, ಒಂದು ಕೊರಗು ನಮ್ಮ ಮನಸ್ಸಲ್ಲಿ ಬರುವಂಥದ್ದು ಸಹಜ. ಅದು ಅದಕ್ಕೆ ಕಾರಣ ಏನಂದ್ರೆ, ನಾವು ವೆಲ್ಫೇರ್ ಪಾರ್ಟಿಯನ್ನು ಒಂದು ಇತರೆ ರಾಜಕೀಯ ಪಕ್ಷಗಳಂತೆ ಇದಕ್ಕೂ ಕೂಡ ಒಂದು ಸಾಮಾನ್ಯವಾದ ಒಂದು ರಾಜಕೀಯ ಪಕ್ಷ ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿದ್ರೆ ಈ ರೀತಿಯ ಆ, ಭಾವನೆಗಳು ಬರುವಂಥದ್ದು ಸಾಧ್ಯತೆ ಇದೆ. ಅದನ್ನು ಬಿಟ್ಟು ಇದರ ನಿಜವಾದ ಉದ್ದೇಶ ಅಂದ್ರೆ ಇದು ಕೇವಲ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಒಂದು ರಾಜಕೀಯ ಪಕ್ಷವಲ್ಲ, ಬದಲಿಗೆ ಇದು ಒಂದು ರಾಜಕೀಯ ಆಂದೋಲನ. ಈಗಿರುವಂತಹ ರಾಜಕೀಯ ವ್ಯವಸ್ಥೆಯನ್ನು ಬದಲಾಯಿಸಿ ಆ, ಒಂದು ಮೌಲ್ಯಾಧಾರಿತ ರಾಜಕೀಯದ ವ್ಯವಸ್ಥೆ ತರುವಂತಹ ಒಂದು ಆಂದೋಲನ. ಒಂದು ಆಂದೋಲನಕ್ಕಾಗಿ ಒಂದು ಬಹಳ ಆ, ದೊಡ್ಡದಾದ ಒಂದು ಉದ್ದವಾದ ಒಂದು ಸಮಯ ಬೇಕಾಗುತ್ತದೆ. ಕೇವಲ ಹತ್ತು ವರ್ಷದಲ್ಲಿ, ಹದಿನಾಲ್ಕು ವರ್ಷದಲ್ಲಿ, ಹದಿನೈದು ವರ್ಷದಲ್ಲಿ ನಾವು ಯಾವುದೇ ರೀತಿಯ ಫಲಿತಾಂಶ ಆ, ಪಡೆಯಲು ಸಾಧ್ಯವಿಲ್ಲ. ಆಂದೋಲನಗಳಿಗೆ ದೊಡ್ಡ ಸಮಯ ಬೇಕಾಗುತ್ತದೆ. ಹಾಗಂತ ಹೇಳಿ ನಾವು ಆ, ನಮ್ಮ ಜವಾಬ್ದಾರಿ, ನಮ್ಮ ಪಾಲಿನ ಜವಾಬ್ದಾರಿ ಏನಿದೆ ಅದನ್ನು ಮರೆತರೆ ಈ ಆಂದೋಲನ ನಡೆಸಲು ಸಾಧ್ಯವಿಲ್ಲ. ಹಾಗಾಗಿ ಇವತ್ತಿನ ದಿನ ಈ ಆನ್- ಈ ಸಂಸ್ಥಾಪನಾ ದಿನದಿಂದ ದಿನದಂದು ನಾವೆಲ್ಲರೂ ಅವಲೋಕನ ಮಾಡಿ ನಮ್ಮ ನಮ್ಮ ಆ, ಏನು ಈ ಪಕ್ಷಕ್ಕಾಗಿ ನಾವು ಯಾವ ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ನಮ್ಮ ಕೊಡುಗೆಗಳು ಏನು, ನಾನು ಎಷ್ಟು ಸಮಯ ಕೊಡ್ತಾ ಇದ್ದೀನಿ, ನಾನು ಎಷ್ಟು ಹಣವನ್ನು ಕೊಡ್ತಾ ಇದ್ದೀನಿ, ನಾನು- ನನ್ನಲ್ಲಿ ಇರುವಂತಹ ಪ್ರತಿಭೆಯನ್ನು ಎಷ್ಟು ಈ ಪಕ್ಷಕ್ಕೆ ನಾವು ಕೊಡ್ತಾ ಇದ್ದೀನಿ ಅನ್ನುವಂತಹ ಒಂದು ಆ, ಆ ಒಂದು ಅವಲೋಕನ ನಾವೆಲ್ಲರೂ ಮಾಡಬೇಕಾಗಿದೆ. ಈ ಅವಲೋಕನ ಮಾಡಿಕೊಂಡು ಒಂದು ಉದ್ದೇಶದಿಂದ ನಮ್ಮ ಒಂದು ವಿಷನ್ ಏನಿದೆ ಆ ವಿಷನ್ ಅನ್ನು ಮುಂದಿಟ್ಕೊಂಡು ನಾವು ಕೆಲಸ ಮುಂದುವರಿಸಿದ್ರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಾವು ಒಂದು ಪರ್ಯಾಯ ರಾಜಕೀಯ ವ್ಯವಸ್ಥೆ ಸ್ಥಾಪಿಸಲು ಸಾಧ್ಯವಾಗುತ್ತದೆ ಮತ್ತು ನಾವು ಅದಕ್ಕೆ ರೂವಾರಿಗಳಾಗ್ತೇವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿರಾಶೆ ಆಗುವಂತಹ ಆ, ಅಗತ್ಯ ಇಲ್ಲ. ನಾವು ಪರಿಶ್ರಮ ಮಾಡಬೇಕಾಗಿದೆ, ನಾವು ಶ್ರಮ ಪಡಬೇಕಾಗಿದೆ, ನಾವು ನಮ್ಮ ಪಾಲಿನ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗುತ್ತೆ. ಆ ಜವಾಬ್ದಾರಿಯನ್ನು ನಾವು ನಿಭಾಯಿಸಿದಾಗ ಖಂಡಿತವಾಗಿಯೂ ಇದಕ್ಕೆ ಫಲಿತಾಂಶ ಸಿಗುತ್ತದೆ. ಇದಕ್ಕೆ ಇವತ್ತು ಸಿಕ್ಕಿಲ್ಲ ಅಂದ್ರೆ ನಾಳೆ ಸಿಗುತ್ತದೆ, ನಾಳೆ ಸಿಗುತ್ತದೆ. ಆದ್ರೆ ಆ ಒಂದು ಭರವಸೆಯಿಂದ ನಾವು ಕೆಲಸ ಮಾಡಬೇಕಾಗತ್ತೆ. ಈ ಸಂಸ್ಥಾಪನಾ ದಿನದಂದು ಈ ಒಂದು ಸಂದೇಶದೊಂದಿಗೆ ನಾವು ಈ ಪಕ್ಷವನ್ನು ಒಂದು ಆಂದೋಲನವಾಗಿ ಪರಿವರ್ತಿಸಿ ಈ ದೇಶದಲ್ಲಿ ಒಂದು ಮೌಲ್ಯಾಧಾರಿತ ಕಲ್ಯಾಣ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕಾಗಿ ಶ್ರಮಿಸುತ್ತಿದ್ದೇವೆ ಅಂತುವಂತ ಭಾವನೆಯಿಂದ ಕೆಲಸ ಮಾಡೋಣ. ನಾವೆಲ್ಲರೂ ಒಗ್ಗೂಡಿ ಈ ಪಕ್ಷವನ್ನು, ಈ ಆಂದ ಆಂದೋಲನವನ್ನು ಗಟ್ಟಿಗೊಳಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ವೆಲ್ಫೇರ್, ಜೈ ಕರ್ನಾಟಕ.